ಯಾವ ಮಾಡ್ತಿದ್ಯಾಗಿ?
ಏ ಮೆಣ್ಸಿನ್ಕಾಯಿ ಕುಯ್ಕತಾ ಇದೀನಿ ಬಾ.
ಸಂಜಿಗೆ ಮೆಣ್ಸಿಕಾಯಿ ಇಲ್ಲವ, ಉಪ್ಸಾರ್ಗೆ ಒಂದೆರಡು ಉಪ್ಪು ಮೆಣ್ಸಿಕಾಯಿ ಕೊಡಗಿ.
ಕುಯ್ಕ.
ಮಂದ ಕುರಿಯರ್ ಬಂದಾರೆ.
ಹ್ಞೂ, ಆಗ್ಲಿಂದ ಮೇಯ್ಸ್ತಾವ್ರ ಕಣೆ ಇಲ್ಲೇ.
ಯಾವಾಗ್ಲಿಂದ?
ಮಧ್ಯಾಹ್ನ ಆಗ್ಲಿಂದ ಮೇಯ್ಸ್ತಾವ್ರ.
ಭಾರಿ ಚೆನ್ನಾಗ್ಯಾವ ಕುರಿ.
ನೋಡಿ ಎಷ್ಟ್ ಚೆನ್ನಾಗೆ, ಬಾ ನೋಡೋಣ ಬಾ.
ನಡಿ. ಮೆಣ್ಸಿಕಾಯಿ ಆಮೇಲೆ ಕುಯ್ಕೊಂಡ ಬರ್ಗಿ.
ಸರಿ, ಇಲ್ಲಿ ಹೇಳ್ತೀನಿ.
ಇಟ್ಟು ಬಾ ಅಲ್ಲೇ.
ಹ್ಮ್.
ಅಯ್ಯೋ, ಒಸಿ ಯಾವ.
ನೋಡಿ ಓನರ್ ಯಾವೇ.
ಇದೆಲ್ಲನೂ ಹೆಂಗ್ ಹೊಡ್ಕೊಂಡ್ ಹೋಯ್ತಾರ ಮನೆಗೆ?
ಹಿಂಗ ಮಾಡ್ತಾರ ಅವ್ರು, ಅದೇ ಕೆಲಸ ಮಾಡ್ತಾರ ಪಾಪ.
ಇಷ್ಟು ಬಿಡತ್ತಿ ಜೌ. ಅವ್ ಒಯ್ಯ ಆ ಕಡೆ ಕುರಿ ಮೇಯಿಸ್ತಾವ್ನೆ. ಒಂದ್ ಕುರಿಯ ಹಿಡಿದ್ಬಿಟ್ಟು ಒತ್ಕೊಂಡು ಆ ಮೆಣ್ಸಿನ ಗಿಡದೊಳಗೆ ಕೊಡಂಬ. ಒತ್ತೆ ಹಬ್ಬಕ್ಕೆ ಜಾತ್ರೆಗೆ ಇಬ್ರಿಗೂ ಆಯ್ತತಿ.
ನಡಿ. ಹ್ಞೂ, ಹಂಚ್ಕೊಳನ್ ನಡಿ ತಾಕೆ ಬಿಟ್ಟು.
ಮಟನ್ ಅಲ್ವಾ?
ಹ್ಞೂ ಹ್ಞೂ ಯಾವ ಕಡೆ ತಿರ್ಸ್ಕೊಂಡಕ್ಕ ನಡಿ ಹೋದ.
ನೋಡಿದ್ರೆ ಮಾಡದ್ದೈ? ಏ, ನೋಡೇನ್ ಕಣಗಿ.
ಯಾ ಕಡಿಕ್ ನೋಡ್ತಾವ್ರ ಅವ್ರು, ಅಡ್ಗೆನಾಗ್ಯಾರ ನಡಿ.
ಒಂದ್ ಆರ್ ತಿಂಗಳು ಮೇಯ್ಸ್ಕೊಂಡ್ರು ಪರವಾಗಿಲ್ಲ, ಯಾವ್ದಾರ ಒಂದ್ ಸಣ್ಣದ್ ಹಿಡ್ಕೊಳಂಬ.
ಹ್ಞೂ, ನಡಿ ಇಟ್ಕೊಳಣ.
ಅಯ್ಯ, ಅದ್ರ ಕೇಳ್ತತಿ.
ಯಾಕೆ ಹೆದ್ರಿಕೆ ಅವ್ರ ಆ ಕಡೆಗೆ ಏನಾಗ್ಯಾರ. ಕರೆ ಅವ್ರ ಅವ್ರ ಕರೆ ಅವ್ರ.
ನಾನು ಕುತ್ಕೊಳಗಿ. ಮುಚ್ಚು ಬಾಯ್, ಮುಚ್ಚು ಬಾಯ್, ಬಾಯ್ ಮುಚ್ಚು.
ಹಿಡ್ಕೊಳಗಿ ಭದ್ರಗಿ. ಕಾಲು ಹಿಡ್ಕೊ ಕಾಲ.
ಯಾಕ ನಮ್ ಕುರಿ ಮಾಡ್ಕೊಂತೀರಕ್ಕ?
ಅಯ್ಯೋ, ವೈ ನೋಡ್ತು ವೈ ನೋಡ್ತು ಬಿಡು.
ಬಿಡಕ್ಕ.
ಅಣ್ಣ, ಚೆನ್ನಾಗಿತ್ ಕಣಣ್ಣ.
ನಮ್ದು ಕಣಕ್ಕ.
ಒಂದ್ ರೀಲ್ಸ್ ಮಾಡೋಣ ಅಂತ ಹೋಯ್ತದ್ದ, ನೀನೇ ಮಾಡಿದ್ದು.
ನಾನಲ್ಲ, ನೀನು.
ಒತ್ಕೊಳ್ಳೋಣ ಅಂತ ಮರ್ಯಾದೆ ಕಳದೆ.
ನೀನು ಕಂಡ್ ನಡಿ ನಡಿ, ಈಗ ಹೋಗೋಣ. ಅವ ನೋಡು.
ಒಂದ್ ರೀಲ್ಸ್ ಮಾಡೋಣ ಅಂತ ಹಿಡ್ಕೊಂಡು ಅಷ್ಟೇ ಬಿಡಿ.